Guys, ತುಂಬಾ ದಿನಗಳಾದ್ಮೇಲೆ ಒಂದು ಸುಂದರವಾದ ಪ್ರೊಮೋವನ್ನು ಬಿಟ್ಟಿದ್ದಾರೆ. ಎಮೋಷನಲಿ ಕನೆಕ್ಟ್ ಆಗುವಂತ ಒಂದು ಪ್ರೊಮೋವನ್ನು ಬಿಟ್ಟಿದ್ದಾರೆ ಬಿಗ್ ಬಾಸ್ನವರು. ಸೊ ಇದು ಫಿನಾಲೆ ವಾರ. ಇನ್ನು ಬಿಗ್ ಬಾಸ್ ಅಂತೂ ನೆಕ್ಸ್ಟ್ ಇಯರೇ ನೋಡ್ಲಿಕ್ಕೆ ಸಿಗೋದು. ಸೊ ನೆಕ್ಸ್ಟ್ ವಾರದಿಂದ ಬಿಗ್ ಬಾಸ್ ಅನ್ನೋದು ಒಂದು ಚಾಪ್ಟರ್ ಕ್ಲೋಸ್, ಅಂದರೆ ಸ್ವಲ್ಪ ಬೇಜಾರದ ಸಂಗತಿ. ಆವಾಗ ಹೇಳಿದಾಗೆ ಒಂದು ವಿಡಿಯೋದಲ್ಲಿ ಯಾಕೋ ತುಂಬ ಕನೆಕ್ಟ್ ಆಗಿದ್ದೇವೆ. ಸೊ ಯಾರ್ಯಾರು ಕನೆಕ್ಟ್ ಆಗಿದ್ದೀರಿ ಅನ್ಸತ್ತೆ ಹಾಗೆ. ಸೊ ಏನು ಬಿಟ್ಟಿದ್ದಾರೆ ಪ್ರೊಮೋದಲ್ಲಿ ಅನ್ನೋದನ್ನು ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದಾರೆ, ವಿಡಿಯೋನ ಲೈಕ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. ಪ್ರೊಮೋದಲ್ಲಿ ಒಂದು ವೇದಿಕೆಯನ್ನು ಕೊಟ್ಟಿರ್ತಾರೆ. ಮೋಸ್ಟ್ಲಿ ಅವರಿಗೆ ತಮ್ಮ ಇಷ್ಟವಾದ ಸ್ನೇಹಿತರು ಅಥವಾ ನೆನಪನ್ನು ಮಾಡಿಕೊಳ್ಳುವಂಥ ಒಂದು ಏನೋ ವಿಷಯ ಕೊಟ್ಟಿರಬೇಕು ಬಿಗ್ ಬಾಸ್ನವರು. ಅದರಲ್ಲಿ ಕಾರ್ತಿಕ್ ಅವರು ಹೋಗ್ತಾರೆ ವೇದಿಕೆಗೆ. ಮತ್ತು ಕಾರ್ತಿಕ್ ಅವರು ಹೇಳ್ತಾರೆ, ನಾನು ಫಸ್ಟ್ ಟೈಮ್ ಇಂಡಸ್ಟ್ರಿಗೆ ಬಂದಾಗ ನನಗೆ ಒಂದು ಕೆಲವೊಂದು ಟೈಮು ಊಟಕ್ಕೆ ಸಹಿತ ದುಡ್ಡಿರ್ತಿರ್ಲಿಲ್ಲ. ಸೊ ನನಗೆ ವಿನಯ್ ಅವರು ಆವಾಗ ಕರೆದಿ ತಮ್ಮ ಮನೆಗೆ ಕರ್ಕೊಂಡು ಹೋಗಿ ಒಂದು ತುತ್ತು ಊಟ ಹಾಕಿ ಮನೆ ಕಳಿಸಿದ್ದಾರೆ ಅಂತ ಹೇಳಿ ಅದನ್ನು ನೆನ್ ನೆನೆಸ್ಕೊಳ್ತಾರೆ. ತುಂಬ ಎಲ್ಲೋ ಸ್ವಲ್ಪ ಬೇಜಾರಾಗತ್ತೆ, ಅಂದರೆ ಖುಷಿನೂ ಆಗತ್ತೆ. ಅವರಿಬ್ಬರ ಫ್ರೆಂಡ್ಶಿಪ್ ನೋಡಲಿಕ್ಕೆ ಸ್ವಲ್ಪ ಮುಂಚೆಯಿಂದನೂ ಗೊತ್ತಿತ್ತು ಅವ್ರ ಫ್ರೆಂಡ್ಶಿಪ್, ಆದರೆ ಇವಾಗ ತುಂಬ ಕನೆಕ್ಟ್ ಆಯಿತು. ಮತ್ತು ನೆಕ್ಸ್ಟ್ ಸಂಗೀತ ಅವ್ರು ಬರ್ತಾರೆ. ಸಂಗೀತ ಅವರು ಬಂದು ಕಾರ್ತಿಕ್ ಅವ್ರಿಗೆ ಹೇಳ್ತಾರೆ, ಅಂದರೆ ಇಡೀ ಸಿ ಅಂದರೆ ಫಸ್ಟ್ ವೀಕಿಂದನೂ ಕೂಡ ಇದುವರೆಗೆ ನೀವು ನನ್ನ ಎಲ್ಲೋ ನಾನು ಕೂಗಿದಾಗ ಅಥವಾ ನನಗೆ ನಾವು ಬೇಜಾರಾದಾಗ ಬಂದ್ಕೊಂಡು ಸಮಾಧಾನ ಮಾಡಿದ್ದೀರಾ. ಇವು ಇವರಿಷ್ಟರಲ್ಲಿ ನಿಮ್ಮ ಹೆಸರು ಬಿಟ್ಟು ನಾವು ಬೇರೆಯವ್ರ ಹೆಸರು ತಗೊಳ್ದೆ ಅಂದರೆ ಅಂದರೆ ತಗೊಂಡೆ ಅಂದರೆ ಸ್ವಲ್ಪ ಅದು ನನಗೆ ನಾನೇ ಮಾಡ್ಕೊಂಡಂಥ ಮೋಸ ಆಗಿರುತ್ತೆ ಅಂತೇಳಿ ಹೇಳ್ತಾರೆ. ಸೊ ಹಾಗೆ ಅಷ್ಟು ಹೇಳ್ಕೊ ಸ್ವಲ್ಪ ಕಣ್ಣೀರು ಬರುತ್ತೆ, ಎಮೋಷ್ನಲ್ ಆಗಿ ಸ್ವಲ್ಪ ಹಗ್ ಮಾಡ್ಕೊಳ್ತಾರೆ. ಎಷ್ಟೊತ್ತು ತನಕ ಅಂತ ಗೊತ್ತಿಲ್ಲ. ಸೊ ಒಟ್ಟು ಒಂದಾಗಿದ್ದಾರೆ ಇವರು, ಖುಷಿ ಇದೆ. ಸೊ ಗೈಸ್, ನಿಮ್ಮ ಪ್ರಕಾರ ಯಾರು ವಿನ್ ಆಗಬೇಕು ಈ ಸಲ, ಯಾರು ಡಿಸರ್ವ್ ಇದ್ದಾರೆ ವಿನ್ ಆಗಲಿಕ್ಕೆ? ತುಂಬ ಇವಾಗ ವೋಟಿಂಗ್ ಪ್ರಕಾರ ಎಲ್ಲ ನೋಡಿದ್ರೆ ಇವರು ಕಾರ್ತಿಕ್ ಅವರು ಹೈಯೆಸ್ಟ್ ವೋಟ್ ಬರ್ತಾ ಇದೆ ಅಂತೇಳಿ ಇದೆ. ನೋಡೋಣ ಏನೇನಾಗುತ್ತೆ ಏನು ಕತೆ ಅಂತ ಹೇಳಿ. ಸೊ ಗೈಸ್, ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. Love you all.